ಇವತ್ತೊಂದು ಯುನೀಕ್ ರೆಸಿಪಿನ ಟ್ರೈ ಮಾಡೋಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಬನ್ನಿ, ಏನಂತ ಗೆಸ್ ಮಾಡ್ತಿದ್ದೀರಾ? ರಾಂಗ್, ರೊಟ್ಟಿ ಅಂತೂ ಅಲ್ವೇ ಅಲ್ಲ. ಬನ್ನಿ, ಇದು ಎಲ್ಲಿದೆ ಅಂದರೆ ನಾವಿವಾಗ hebbalakshi circleಇಂದ ಸ್ವಲ್ಪ ಗಾಂಧಿ ಚೌಕ್ ಕಡೆ ಮೂವ್ ಆಗ್ತಿದ್ದೀವಲ್ಲ, ಅಲ್ಲೇ ಮೇನ್ ರೋಡಲ್ಲೇ ಇದೆ ರೊಟ್ಟಿ ಶಾಪ್, ಚಿಕ್ಕದಾಗಿದೆ. ನಾವಿವತ್ತು ಇವ್ರ ಕಡೆ ಟ್ರೈ ಮಾಡೋಕ್ಕೆ ಬಂದಿದ್ದು ರೊಟ್ಟಿ ಮುಟಗಿ. ನೋಡಿ, ಅದೇ hebbalakshi circle. ಆ hebbalakshi circleಇಂದ ಗಾಂಧಿ ಚೌಕ್ ಹೋಗ್ತಿರಲ್ಲ, ಆ ರೋಡಲ್ಲೇ ಚಿಕ್ಕದಾಗಿದೆ, ಮೇನ್ ರೋಡಲ್ಲೇ ಕಾಣುತ್ತೆ. ಇವತ್ತು ಟ್ರೈ ಮಾಡೋಣ ಅಂತ ಬಂದಿರೋದು ರೊಟ್ಟಿ ಮುಟಗಿ ಹೇಗೆ ಮಾಡ್ತಾರೆ ಅಂಥೇಳಿ. ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಾನು ಮಲೆನಾಡು ಸೈಡಲ್ಲಿ ಇರೋದ್ರಿಂದ ನಂಗೆ ಗೊತ್ತಿಲ್ಲ ಇದು ರೆಸಿಪಿ, ಕೇಳಿದ್ದು ಕೂಡ ಹೊಸದಾಗಿ ಯುನೀಕ್ ರೆಸಿಪಿ ನನಗೆ. ಹಾಗಾಗಿ ಟ್ರೈ ಮಾಡಬೇಕು ಅಂತ ತುಂಬ ಜನ ಹೇಳಿದ್ದಾರೆ, ಇದು ತುಂಬ ಚೆನ್ನಾಗಿರುತ್ತೆ ಅಂತೆಲ್ಲ. ಬಟ್ ನಂಗೆ ಗೊತ್ತೇ ಇರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಇವರು ಅಮ್ಮ ಮಾಡಿಕೊಟ್ಮೇಲೆ ಗೊತ್ತಾಗಿದ್ದು ನಂಗೆ ಅಷ್ಟು ತುಂಬಾ ತುಂಬ ಚೆನ್ನಾಗಿತ್ತು. ನಾನು ಬೇರೆ ಹತ್ರ ಎಲ್ಲ ಕೇಳ್ತಿದ್ದೆ, ಬಟ್ ಹೇಗೆ ಮಾಡಿಕೊಡಿ ಅಂತ ಕೇಳೋಕ್ಕಾಗ್ತಿರ್ಲಿಲ್ಲ ಅವ್ರ ಹತ್ರ. ನಂಗೆ ತುಂಬ ಇಷ್ಟ ಈ ಥರ ಟ್ರೆಡಿಷ್ನಲ್ ಆಗಿ ಯುನೀಕ್ ಆಗಿರೋದು ಏನಾದ್ರು ರೆಸಿಪೀಸ್ ಇದ್ದರೆ ಟ್ರೈ ಮಾಡೋಕೆ ತುಂಬಾ ಇಷ್ಟ. ಬಟ್ ಏನು ಪ್ರೊಸೆಸ್ ಅಂತಲೇ ಗೊತ್ತಿರಲಿಲ್ಲ ಅದು. ಬಟ್ ಇವಾಗ ನಾನೇ ಮಾಡ್ಕೊತೀನಿ, ಅಮ್ಮ ಹೇಳ್ಕೊಟ್ಟಿದ್ದಾರೆ ಕೂಡ, ತುಂಬ ಚೆನ್ನಾಗಿ ಮಾಡಿದರು. ಇಲ್ಲಿ ಎರಡು ರೊಟ್ಟಿ ಬದಲು ಒಂದು ರೊಟ್ಟಿ ತೊಗೊಂಡು ರೊಟ್ಟಿ ಮುಟ್ಕಿಗೆ ಬೇಕಂತೆ. ಸೊ ಎರಡು ರೊಟ್ಟಿ ಹಿಟ್ಟನ್ನು ತೊಗೊಂಡಿದ್ದಾರೆ ಅವರು. ಇವರು ನಾರ್ಮಲ್ ರೊಟ್ಟಿ ಕೂಡ ಹೀಗೆ ತಟ್ಟಿನೇ ಮಾಡ್ತಾರೆ, ಲಟ್ಸಲ್ಲ. ರೊಟ್ಟಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ಬಿಸಿ ಬಿಸಿ ಮಾಡಿಕೊಡ್ತಾರೆ. ಮಾಡಿ ಕೂಡ ಇಟ್ಟಿರಲ್ಲ ಅವರು. ನಾನು ರೆಗ್ಯುಲರ್ ಇವ್ರ ಹತ್ರನೇ ತೊಗೊಳ್ಳೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಅವ್ರ ಕೈ ಕೂತ್ಬಿಟ್ಟಿದೆ, ಎಷ್ಟು ಚೆನ್ನಾಗಿ ರೊಟ್ಟಿ ಬಡಿತಾರೆ ನೋಡಿ ಅಲ್ಲಿ. ಟೇಸ್ಟ್ ಕೂಡ ಅಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕದಾಗಿದೆ, ನೀಟಾಗಿದೆ, ಬಟ್ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ತನಕನೂ ಓಪನ್ ಇರುತ್ತೆ ಇವ್ರ ಶಾಪು. ಮಸ್ಟ್ ಟ್ರೈ ಇವ್ರ ಹತ್ರ. ಈ ಥರ ಹೆಲ್ಪ್ ಅಂದರೆ ರೊಟ್ಟಿ ಈ ಥರ ಕೇಂದ್ರಗಳಿರೋದ್ರಿಂದ ಒಂದು ಇಂಡಿಪೆಂಡೆಂಟಾಗಿ ಗರ್ಲ್ಸ್ಗೆ ಒಂದು ಒಳ್ಳೆ ಫೈನಾನ್ಷಿಯಲಿ ಇಂಡಿಪೆಂಡೆನ್ಸ್ ಸಿಗತ್ತೆ. ಸೊ ಈ ಥರ ಕಡೆ ಇದ್ದರೆ ನಾವು ಅಲ್ಲಿ ತೊಗೊಳ್ಳೋದ್ರಿಂದ ಅವ್ರಿಗೆ ಕೂಡ ಸಪೋರ್ಟಿವ್ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಟ್ರೈ ಮಾಡಿ. ಅದು ಏಜ್ ಆದವರು ಆ ಥರದ್ದು ಇಂಡಿಪೆಂಡೆಂಟಾಗಿ ಏನೋ ಮಾಡ್ಕೋತಿದ್ದಾರೆ ಅನ್ನೋ ಕಡೆ ಸ್ವಲ್ಪ ನಮ್ಮ ಸಪೋರ್ಟ್ ಜಾಸ್ತಿ ಕೊಡಿ. Because ಆ ಏಜಲ್ಲಿ ಕೂಡ ಏನೋ ಒಂದು ಮಾಡ್ಕೋಬೇಕು ಅನ್ನೋದೊಂದು ಇರುತ್ತಲ್ವ. ಸೊ ಹಾಗಾಗಿ ನೋಡಿ, ಇವಾಗ ನೆಕ್ಸ್ಟ್ ಪ್ರೊಸೆಸ್ ರೊಟ್ಟಿ ಅಂತೂ ಆಯ್ತಲ್ವಾ, ಅದ್ರ ನೆಕ್ಸ್ಟ್ ಪ್ರೊಸೆಸ್ ಏನು ಮಾಡ್ತಿದ್ದಾರೆ ಅಂದರೆ ಬೆಳ್ಳುಳ್ಳಿನ ನೀಟಾಗಿ ಬಿಡ್ಸ್ಕೊತಾ ಇದ್ದಾರೆ, ಸಿಪ್ಪೆ ಬಿಡ್ಸ್ಕೊತಿದ್ದಾರೆ. ಅಷ್ಟು ಪಾಪ ಕಸ್ಟಮರ್ಸ್ ಇದ್ದರೂ ಕೂಡ ನನಗೋಸ್ಕರ ಅವ್ರು, ನಾನು ಆಲ್ರೆಡಿ ಒಂದು ಟೂ ತ್ರೀ ಡೇಸ್ ಬ್ಯಾಕ್ ಹೋದಾಗ ಜಸ್ಟ್ ಹಿಂಗೆ ಏನೋ ಮಾತಾಡ್ತಾ ಅದು ಬಂತು ಅಷ್ಟೇ, ಅದು ರೊಟ್ಟಿ ಮುಟ್ಗಿದೇನೋ ಬಂತು. ಅವಾಗ ಅವರಾಗೆ ಅಂದರು, ನಾನೇ ಮಾಡ್ಕೊಡ್ತೀನಿ ಬಾ ಒಂದಿನ ಅಂತೇಳ್ಬಿಟ್ಟು. ಸೊ ಹೀಗೆ ಹೋಗಿದ್ದೆ. ಇವಾಗ ಕೂಡ ಅವರೇ ಪಾಪ ನೆನ್ಪು ಮಾಡಿದರು. ಅಷ್ಟು ಕಸ್ಟಮರ್ಸ್ ಪಾಪ ಇದ್ದರು, ಆದರೂ ಕೂಡ ನನಗೋಸ್ಕರ ರೊಟ್ಟಿ ಮುಟಗಿ ಮಾಡಿ ಕೊಟ್ಟರು. ಮೇ ಬಿ ಅವ್ರು ಬೇರೆ ಮಾಡಿಕೊಡಲ್ಲ ಅನ್ಕೋತೀನಿ, ಇನ್ಮೇಲೆ ಯಾರು ಕೇಳಿದರೆ ಎಸ್ಪೆಷಲಿ ಮಾಡಿಕೊಡ್ತಾರೆ. ಬಟ್ ನನಗಂತೂ ನಾನು ಫಸ್ಟ್ ಟ್ರೈ, ನಂಗೆ ತುಂಬಾ ಇಷ್ಟ ಆಗೋಯ್ತು.
ಅವರು ಕೂಡ ನಂಗೆ ಒಂದು ಪರ್ಟಿಕ್ಯುಲರ್ ಟೈಮ್ ಹೇಳಿದ್ದಾರೆ, ಆ ಟೈಮಲ್ಲಿ ಬಾ ಸ್ವಲ್ಪ ಫ್ರೀ ಇಡ್ತೀನಿ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಈಗ ಜಸ್ಟ್ ಅವರು ಬೆಳ್ಳುಳ್ಳಿನ ಸಿಪ್ಪೆ ತಕ್ಕೋತಾ ಇದ್ದಾರೆ. ತೆಗೆದ್ಬಿಟ್ಟು ರೊಟ್ಟಿ ಬಿಸಿ ಬಿಸಿ ರೊಟ್ಟಿಗೆ ಹಾಕಿ ಅದನ್ನ ಮುಟ್ಟಿಗೆ ಮಾಡ್ತಾರಂತೆ. ಅಲ್ಲಿಗೆ ರೆಡ್ ಕಲರ್ ಪೌಡರ್ ಇದೆಯಲ್ಲ, ಅದು ಮಸಾಲ ಖಾರ ಅಂತೆ. ಅವ್ರದ್ದು ರೆಸಿಪಿ ಏನೇನೋ ಇದೆ ಅದರಲ್ಲಿ ನಂಗೆ ಗೊತ್ತಿಲ್ಲ ಏನು ಪರ್ಟಿಕ್ಯುಲರ್, ನಾನು ಕೇಳೋಕ್ಕೆ ಹೋಗಲಿಲ್ಲ. ಮಸಾಲ ಖಾರ ಅಂತ ಅಂದರು ಅಷ್ಟೇ ಅವರು. ಅದು ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೋತಾರೆ. ಅದನ್ನು ಬೆಳ್ಳುಳ್ಳಿ ನೀಟಾಗಿ ಸಿಪ್ಪೆ ಸ ತೆಗೆದಿಟ್ಕೋತಾರಲ್ಲ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ರೊಟ್ಟಿ ಜೊತೆ ಮಿಕ್ಸ್ ಮಾಡಿ ಕೊಡ್ತಾರೆ. ಬಟ್ ತುಂಬ ಚೆನ್ನಾಗಿತ್ತು. ನಾನು ಇನ್ನೊಂದ್ಸತಿ ನಾಳೆ ಹೋಗಿ ತೊಗೊಂಬರ್ಬೇಕು, ಅಮ್ಮಂಗೆ ಕೂಡ ಹೇಳಿ ಬಂದಿದ್ದೀನಿ ಇನ್ನೊಂದ್ಸತಿ ಮಾಡಿಕೊಡಿ ಅಂತ. ಸೊ ಅದಕ್ಕೆ ಅವ್ರು ಪರ್ಟಿಕ್ಯುಲರ್ ಒಂದು ಟೈಮ್ ಹೇಳಿದ್ದಾರೆ. ಆ ಟೈಮಲ್ಲಿ ಕಸ್ಟಮರ್ ಸ್ವಲ್ಪ ಕಮ್ಮಿ ಇರ್ತಾರೆ, ಆವಾಗಾರೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು. ಇದು ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಇರುತ್ತಲ್ಲ, ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು, ಸಿಪ್ಪೆ ತೆಗೆಯೋದು. ಹಾಗಾಗಿ ನೋಡಿ ನಮ್ಮ ರೊಟ್ಟಿ ಕೂಡ ರೆಡಿಯಾಗಿ ಬಂತು. ಸ್ವಲ್ಪ ದಪ್ಪ ಇರುತ್ತಂತೆ ರೊಟ್ಟಿ, ಹಾಗಾಗಿ ನೋಡಿ ಅದು ಬೆಳ್ಳುಳ್ಳಿನ ನೀಟಾಗಿ ಸ್ಮ್ಯಾಶ್ ಮಾಡ್ತಿದ್ದಾರೆ ಅಮ್ಮ. ಅವ್ರ ಹೆಸರು ಲಕ್ಷ್ಮೀಬಾಯಿ ಅಂತ. ಬಟ್ ಸಖತ್ ಆ್ಯಕ್ಟಿವ್ ಇದ್ದಾರೆ ಅವರು. ನಾನು ಲಾಸ್ಟ್ ಸಂಡೇ ಒಂದು ಸತಿ ಹೋಗಿದ್ದೀನಿ, ಆಲ್ಮೋಸ್ಟ್ ಲೆವೆನ್ ಕ್ರಾಸ್ ಆಗಿಬಿಟ್ಟಿತ್ತು. ಆದರೂ ಎಷ್ಟು ಪೇಷನ್ಸಾಗಿ ರೊಟ್ಟಿ ಮಾಡ್ತಿದ್ದಾರೆ ಅಂದರೆ ಗ್ರೇಟ್. ಅವ್ರಿಗೆಲ್ಲ ನೋಡಿದರೆ ತುಂಬ ಖುಷಿ ಕೂಡ ಆಗುತ್ತೆ. ಏನೋ ಅವರು ಇದರಲ್ಲಿ ಅವ್ರು ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿದ್ದಾರಲ್ಲ, ಅದೇ ಖುಷಿ. ಬನ್ನಿ ಇದೇ ಪ್ರೋಸೆಸ್ ನೋಡಿ. ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ತೊಗೊಂಡಿದ್ರಲ್ವ, ಅದನ್ನು ನೀಟಾಗಿ ಜಜ್ಜಿಬಿಟ್ಟು ರೊಟ್ಟಿ ಮೇಲೇ ಬಿಸಿ ಬಿಸಿ ರೊಟ್ಟಿಲೇ ಮಾಡ್ಬೇಕಂತದನ್ನು. ಅದು ಖಾರ ಹೇಳಿದ್ನಲ್ಲ, ಮಸಾಲ ಖಾರ, ಅದನ್ನು ಹಾಕಿದ್ದಾರೆ. ಸ್ವಲ್ಪ ಉಪ್ಪು ಹಾಕಿದ್ದಾರೆ, ಹಾಗೆ ಆಯಿಲ್ ಕೂಡ ಹಾಕೋತಾರೆ ಸ್ವಲ್ಪ. ಇವಾಗ ಆಯಿಲ್ ಹಾಕಿ ಚೆನ್ನಾಗಿ ಸ್ಮ್ಯಾಶ್, ಅಂದರೆ like ಮುದ್ದೆ ಥರ ಮಾಡ್ತಾರೆ. ಬಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡೋಕ್ಕೆ ಸಿಂಪಲಾಗಿ ಅನಿಸ್ತಿದ್ದಲ್ವ, ಟೇಸ್ಟ್ ಮಾತ್ರ ಸಖತ್ ಅಲ್ಟಿಮೇಟ್. ನನಗೆ ಪರ್ಸ್ನಲಿ ನನಗೆ ಗೊತ್ತೇ ಇರಲಿಲ್ಲ ಇದೊಂಥರ ರೆಸಿಪಿ ಇದೆ ಅಂತ ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟು. ಇನ್ನೊಂದು ಮಾಡಿಕೊಡಿ ಅನ್ನೋಣ ಅಂದ್ರೂ ಪಾಪ ಕಸ್ಟಮರ್ಸ್ ಇದ್ದರು, ಹಾಗಾಗಿ ನಾನು ಮತ್ತೆ ಕೇಳೋಕ್ಕೆ ಹೋಗಲಿಲ್ಲ ಅವರಿಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಡ್ತಿದ್ದಾರೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಅದಕ್ಕೆ ಮಸಾಲ ಖಾರದ ನೆಕ್ಸ್ಟ್ ಏನಾದ್ರು ಹೋದರೆ ರೆಸಿಪಿ ಕೇಳ್ಕೊತೀನಿ. ಪಾಪ ಕೇಳೋಕ್ಕೆ ನನಗೆ ಒಂಥರ ಅನ್ನಿಸ್ತು, because ಅವ್ರ ಬಿಸ್ನೆಸ್ ಅಲ್ವಾ, ಸೊ ಹಾಗಾಗಿ ಅವ್ರದ್ದು ಯುನೀಕ್ ರೆಸಿಪೀಸ್ ಏನಾದರೂ ಇರುತ್ತೆ, ಸೊ ಸುಮ್ಮನೆ ಲೀಕ್ ಆಗೋದು ಬೇಡ ಅಂತ ಬಿಟ್ಟು ನಾನು ಕೂಡ ಅವರಿಗೆ ಫೋರ್ಸ್ ಮಾಡಲಿಲ್ಲ, ಈವನ್ ಕೇಳಲೇ ಇಲ್ಲ ನಾನದು ಏನು ಹಾಕ್ತಾರೆ ಏನು ಅಂತ ಬಿಟ್ಟು. ಜಸ್ಟ್ ಇದನ್ನು ಮಾತ್ರ ವೀಡಿಯೋ ಮಾಡ್ಕೊಡ್ತೀನಿ ಮಾಡಿಕೊಂಡೆ ಅಷ್ಟೇ. ಈಗ ನನಗೂ ಏನೇ ಏನಕ್ಕಾರ ನೆಕ್ಸ್ಟ್ ಬೇಕಾಗತ್ತೆ ಅಂತ ಬಿಟ್ಟು ಹಾಗೆ ನಿಮಗೆ ಕೂಡ ತೋರಿಸೋಣ ಅಂತ ಬಿಟ್ಟು. ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ಇಲ್ಲಿಯವರೆಗೆ, ನನಗಂತೂ ಇದು ಸ್ಪೆಷಲ್ ಆಗಿತ್ತು, ಹಾಗಾಗಿ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಒಂದ್ಸತಿ ಟ್ರೈ ಮಾಡಿ ಅಮ್ಮನ ಹತ್ರ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ, ಪಲ್ಯ ಕೂಡ ಚೆನ್ನಾಗಿ ಮಾಡ್ತಾರೆ. ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ನಮ್ಮದಂತೂ ಮುಟ್ಗಿ ರೆಡಿ ಆಗ್ತಿದೆ. ನಾನು ಟ್ರೈ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ, ರೆಸಿಪಿ ನೋಡಿದ್ದೀರ ಅಲ್ವಾ, ಟ್ರೈ ಮಾಡಿದ್ದೀನಿ. ಒಂದು ರೊಟ್ಟಿ, ಅದೇ ಎರಡು ರೊಟ್ಟಿ ಇತ್ತಲ್ವ ಅದು, ಸೊ ಹಾಗಾಗಿ ಎರಡು ಥರ ಉಂಡೆ ಆಗಿದೆ ಅದು. ದಪ್ಪನೇ ಮಾಡಬೇಕಂತ ರೊಟ್ಟಿನ ಮಾತ್ರ, ಸಣ್ಣ ಮಾಡ್ಕೋಬೇಡಿ ಅಂತ ಅಂದರು. ನೋಡಿ ನಮ್ಮದು ಬಂತು ರೊಟ್ಟಿ ಮುಟ್ಗಿ. ಇವ್ರ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ ಹೋಗಿ. Thank you so much, ನಿಮ್ಮ ಸಪೋರ್ಟ್ ಹೀಗೆ ಇರಲಿ.